ಹಾಡುದ ಪಾಪ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡುದ ಪಾಪ, ಹಾಡುದ ಪಾಪ. ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವ ಮೊದಲ.
ಹೇಳ್ತಾರ ಡೌನ್ ಮಾಡಿ.
ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳಕೊಲ್ಲ. ನಿಗರ್ಯಾಡಿ ಹಾಡಿ ನೀವ ನಮದೇನ ಕೇತೋ ಸಿಗಬಾರ್ದ ಸಿಕ್ಕಿದಿರಿ ಬಂದು ಅಲ್ಲಿ ಇಲ್ಲಿ ಇವ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮಾತೊಂದು ಮಾತೊಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದಂಗ. ಮುಂದ ಎಂದೆಂದು ಹಿಂದ ಎಂದೆಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀವು ಹಾಡಬಾರದಂಗ. ನೀನು ಎಂದೆಂದು. ನೀ ತಿಳಿದ ನೋಡು ತಮ್ಮ ಗಾಳಿ ಒಳಗ ಬೀಜೆಲ್ಲ, ನೀರಿನ ಒಳಗ ಸಹಿತಿಲ್ಲಪ್ಪ ಗಂಡಿನ ಪಾಲ. ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ ಮೊದಲ. ಇವ ಪಂಚಭೂತಗಳ ಐದು, ಐದಕ್ಕೈದ ಆದು 25. ಪಂಚಕರಣಿ ನೋಡು ನೀ ತ್ಯಾರದು ನೀ ತ್ಯಾರದು. ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜ, ಆಳ ಬೀಜ ಎಂದು ಕೊಳಕ ಬೀಜ ಸೊಳಕ ಬೀಜ ಎಂದು. ನಮ್ಮ ಗಿಡದ ಒಳಗ ಉತ್ಪತ್ತಿ ನಿನ್ನ ಬೀಜ, ಆಳ ಬೀಜ ಎಂದು ಕೊಳಕ ಬೀಜ ಎಂದು. ಏ ಬೀಜ ಮೊದಲ ಅಂತ ಬಗಳುವ ಸ್ವಾನ, ಬೀಜ ಮೊದಲ ಅಂತ. ನೆತ್ಯ ಕಾಲಿಡು ನೆತ್ಯಾಗ ಒಮ್ಮೆ ಎಳದವನ.
ಹಾ ಹಾ.
ಸೊಮ್ಮ ಕುಂಡ್ರಂಟ್ಲೆ ಎಟ್ ಹಚ್ಚ ನೋಡ್ರಿ, ನಮ್ಮ ತಕ ಬರ್ಲತ್ತೇನು.
ಒಟ್ಟ ಹೋಗ್.
ಏ ನನ್ನ ತಕ ಬಾ, ವರಿಗೆ ಹಚ್ಚಿ ಬಾ.
ಹೌದೌದ.
ಸೀರೆ ಉಟ್ಟು ಸೀರೆಯಾಗಿನ ಸೂರ ನೀ ಹ್ಯಾಂಗ ನನ್ನ ಕಡೆ ಬರ್ತೀವೋ?
ಹಾ ಹಾ.
ತಳದಾಗ ನೀ ಅಲ್ಲ, ನಿಮ್ಮ ಅಪ್ಪ ಸೀರೆ ಉಟ್ಟ ನಿತ್ತ ನನ್ನ ಗಳಿಗ್ಯಾಗ.
ಅವ್ ಗಗ್ರ್ಯಾನ್ ಸೂರ.
ಒಟ್ಟ ಏ ಒಟ್ಟ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿ ತನ್ನ ಮನ್ಯಾಗ. ನಿನ್ನ ಕೃಷ್ಣ ಪರಮಾತ್ಮ ಅಪ್ಪನ ಬೆಳೆಸಲಕ್ಕ ಬಂದರೆ ಬೇಡಿದ ರೊಕ್ಕ ತಗೊಂಡಿದ್ದ ನಮ್ಮ ಚಪ್ಪಲಗಾಯಿ ಗ್ರಾಮದೊಳಗ.
ಇವ್ರನ್ನ ತಿಟ್ಟು ತಿಟ್ಟು.
ಅಲ್ಲ, ನನ್ನ ತಕ ಮೊಳಕಾಲ ಊರ್ಲಕ್ಕ ಬರ್ತಿ ಹಳಿ ತಟ್ಟ. ಮೊದಲ ಏನು ಸುತ್ತಕೊಂಡದಿ ಮೈ ಮ್ಯಾಗ ಅನ್ನೋದು ಕಬರ್ ಹಿಡಿದು ಬಾ.
ಹಾ ಹಾ
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನಿನ್ನ ಕೃಷ್ಣ ಪರಮಾತ್ಮ ನೇಟ ಗಂಡಾಳಾಗಿ ದೋತ್ರ ಉಟ್ಟ ನನ್ನ ತಕ ಬಂದಿದ್ದಂದ್ರ ಹೌದು ಗಂಡಸ ದೊಡ್ಡದತ್ತಿದ್ದೀನಿ.
ಹೌದ್ ಹೌದ್ರಲ್ಲೇ.
ನನ್ನ ಸೀರೆ ಉಟ್ಟ ಕೊರವಂಜಿ ಆಗಿ ತಲೆ ಮ್ಯಾಗ ಒಂದು ಬುಟ್ಟಿ ಸುತ್ತಕೊಂಡು ಬಗಲಾಗ ಒಂದು ಕೂಸಿನ ಹಿಡ್ಕೊಂಡು ಹಚ್ಚೇರಿ ಗಿಲಿಗಿಚಿ ಆಟ.
ಅಬ್ರು ಬೇಕ ಅಬ್ರು.
ಮಣ್ಣು ಕೊಟ್ಟನ ಹೇಳಿ ಕೇಳಿ ಮಣ್ಣು. ಸೋಮ ಇರ್ಲಿ ಹೋಗ್ಲಿ ಬಿಡತ್ತ ಗಪ್ಪ ಬಿಡನ್ಲಿ, ಯಾಕೋ ಮೈ ಮ್ಯಾಗ ಬಾಳ ಬರ್ಲತ್ಯಾರ.
ಇವ್ರ ಪಕ್ಕ.
ತಮ್ಮ ಇನ್ನೊಂದು ಮಾತ್ರಿ.
ಹೆಂಗ್ರಿ ಇವ?
ಕೃಷ್ಣಟ್ಟ ಸೀರೆ ಹುಟ್ಟಿಲ್ಲ ಬಹಳ ಮಂದಿ ಅದಾರ.
ಯಾರ್ಯಾರು ಹುಟ್ಟಾರ್ರಿ?
ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ ಮೋಹಿನಿಯಾಗಿ ನಿತ್ತ.
ಹಾ ಹಾ
ಯಾಕ ಮತ್ತ ಗಂಡ ಹಾಡ್ಲಕ್ ಬಂದಾರಿಲ್ಲೋ, ಸೀರೆ ಉಡ್ಲಕ್ ನಾಚಿಕೆ ಬರಂಗಿಲ್ಲ?
ಹೌದ್.
ಬಂದಾರಿಲ್ಲ ನೇಟ್ ಗಂಡಾಳಾಗಿ ಮೊಳಕಾಲು ಊರ್ಲತ್ತೀರಿ ಹೆಂಗಸ್ರ ಮುಂದೆ ಬಂದ.
ಹೌದ್ ಹೌದ್ರಿ.
ನಾಚಿಕೆ ಬರ್ಬೇಕಾಗಿತ್ತು ನಿನಗಾಲ ನಿಮ್ಮ ಅಪ್ಪಗೆ.
ಹೌದು.
ಭಸ್ಮಾಸೂರ್ನ ವಧ ಮಾಡ್ಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ ಮೋಹಿನಿಯಾಗಿ ನಿತ್ತ. ಮತ್ತ ಮೇಲಾಗಿ ತಮ್ಮ.
ಏನ್ರಿ ವಾ?
ನೀ ಬಾ ತಮ್ಮ, ನೀ ಸರಿ ತಮ್ಮ ಹಿಂದಕ್ಕೆ. ಅವ ಯಾಕ ನಿದ್ದಿ ಬಂದವನ?
ಏನ ತಂಗಿ?
ನೋಡ್ತಮ್ಮ, ಬರೇ ಒಂದ ಕೃಷ್ಣ ಪರಮಾತ್ಮ ಕೊರವಂಜಾಗಿ ಬರ್ಬೇಕಾದ್ರ ಸೀರೆ ಉಟ್ಟ.
ಹೌದೌದು.
ಭಸ್ಮಾಸೂರ್ನ ವಧ ಮಾಡ್ಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ ಮೋಹಿನಿಯಾಗಿ ನಿತ್ತ.
ಹೌದೌದ.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮ ಸಹಿತ ನನ್ನ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ.
ಹೌದೌದು, ಹೋಗ್ಯಾನು.
ಇದು ಅಲ್ಲದ ಮೂರ್ ಲೋಕಕ್ಕ ಗಂಡ ಅಂತ ಹೇಳ್ತಾರ ಅರ್ಜುನ.
ಏನಾಯ್ತು ಮತ್ತ? ಹೌದೌದು.
ಕೌರವರ ಪಾಂಡವರ ಪಗಡಿ ಆಟ ನಡೆದಾಗ ಕೌರವರ ಕೈಯಾಗ ಸೋಲಾಗಿತ್ತ ಪಾಂಡವರದ.
ಹೌದೌದು, ಏನಂತ ಮುಂದ?
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ. ರೂಪ ಬದಲಿ ಮಾಡಿ ನಿಂತಿರ ಯಾರ್ಯಾರ?
ಯಾರು ಬಾ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ.
ಹೌದೌದು.
ದ್ರೌಪದ ಸೈರೇಂದ್ರ ನಿಂತಿಳು. ನಿನ್ನ ಮೂರ್ ಲೋಕದ ಗಂಡ ಅರ್ಜುನದಾನಲ್ಲ, ರೂಪ ಬದಲಿ ಮಾಡಿ ನಿಂತಿದ್ದ ವಿರಾಟ್ ರಾಜನ ಮನೆಯಾಗ.
ಹೌದೌದು. ಹೌದು, ಏನಂತ ಅಲ್ಲಿ ತಂಗಿ?
ನನ್ನ ಸೀರೆ ಉಟ್ಟ ಭ್ರಮೀಳೆಯಾಗಿ ನಿಂತ ಟೈಮ್ ತೆಗೆದ 1 ವರ್ಷ.
ಹೌದೌದು.
ಅಂತ ಮೂರ್ ಲೋಕದ ಗಂಡ ನನ್ನ ಪಡಿಕೆ ಉಟ್ಕೋತಾನಂದ್ರ ಈ ಗಂಡ ಎಟ್ಟೊತ್ತು ಪಡಿಕೆ ಉಟ್ಕೊಳ್ದಿನ?
ಹೌದಂಡಿ.
ಹಾ, ಇವ ಆದ್ರೂ ಅಲ್ಲಿ ಸೀರೆ ಉಟ್ಟ.
ಹೌದೌದ.
ಏನು ಇನ್ನೊಂದು ಮಾತ.
ಏನ್ ಮತ್ತ?
ನಿನ್ನ ಹೊಟ್ಟೆಯಾಗಿರ್ತಾವ ಒಬ್ಬ ಸೀರೆ ಉಟ್ಟಾನ.
ಹೌದು, ಹನುಮಂತ.
ಯಾರ?
ಹನುಮಂತ.
ಹೆಂಗ ಉಟ್ಟ?
ಹೆಂಗವ?
ತಮ್ಮ, ಅಂಜನಾದೇವಿ ಗರ್ಭದೊಳಗೆ ಕೂತ್ಕೊಂಡು ಒದರ್ತಿತ್ತಿದ ಕೂಸ.
ಹೌದು, ಏನಂತ?
ತಾಯಿ ಅಂಜನಾದೇವಿ, ಎಲ್ಲರಿಗತ್ಲೆ ದಿಗಂಬರಾಗಿ ಬರಾಮಲ್ವ ನಾನು?
ಹೌದೌದ.
ಬರೇ ಒಂದು ಚೋಟಿ ಅರ್ಬಿ ನಿನ್ನ ಹೊಟ್ಟೆಯಾಗ ನುಂಗ ಕೈಪ ಮಾಡಿ ಸುತ್ತಕೊಂಡು ಹೊರಗೆ ಜಿಗಿತ ನಂದ.
ಹೌದೌದ.
ಒಂದ್ ಜರ ಸೈಡ್ ಆಗಿ ಹಿಂಗ. ನಿಮ್ಮ ಅಪ್ಪನ ಸತ್ತಿದ್ದನು ನಿನ್ನ ತುಪ್ಪಳ ಮಾರ್ಯಾಗ ನಾನು.
ನಿಮ್ಮ ಅಪ್ಪನ ಸತ್ಯದ ಒಂದ್ ಸೋಟ್ ಎರಿಬಿ ನುಗ್ಬೇಕಾಗಿತ್ತಲ್ಲ ಒಳಗ.
ಹೌದು, ಹೋಗ್ಬೇಕತ್ಲ.
ಯಾಕ ಅಪ್ಪನ ಬೆಳೆಸಲಕ್ ಬಂದಾರೆ?
ಹೌದೌದ.
ಏ ನೀ ನುಂಗಬೇಡ ಅಂಜಿನ, ನಾನ್ ನುಂಗುತ್ತನು ಬರ್ರಿ ಹಣಮಪ್ಪ ಒಳಗ ಅರಿವಿ ಸುತ್ತಕೊಂಡು ಅನ್ಬೇಕಾಗಿತ್ತು. ಸ್ವತಃ ನಿನ್ನ ಹಣಮ ದೇವ್ರು ಯಾವಾಗ ನನ್ನ ತಾಯಿ ಅಂಜನಾದೇವಿ ಒಂದ್ ಬಟ್ ಅರಿವಿ ನುಂಗ್ಲಲ್ಲ, ಕೈಪು ಮಾಡಿ ಸುತ್ತಕೊಂಡ ಹೊರಗೆ ಬಂದ ನಿಮ್ಮ ಹಣಮ ದೇವ್ರ.
ಹೌದೌದ.
ಇವ್ರೆಲ್ಲ ಆ ಕಡೆ ಸೀರೆ ಉಟ್ಟಾರ.
ಈಗ ಏನೈತಂಗೆ?
ಈ ಕಲಿಯುಗದೊಳಗ ಒಬ್ಬ ಉಟ್ಟಾನ ತಮ್ಮ ಸೀರಿ.
ಯಾರುವ?
ಇನ್ನೀ ಬಾ ಪಾವ್ ಸಾಕಾತಿನ ತಗದ ಡ್ಯೂಟಿ ಅವ್ರು ಇವ್ರು ಬದಲಾಸ್ಕೊಂಡ ನಾ ಬದಲಾಸ್ಕೊಂಡ್ರೆ ಇವ್ರು ಬರುದಿಲ್ರಿ ಇಲ್ಲಿ ಮುಂದೆ.
ಹೌದ್ ಹೌದ್.
ಯಾಕಂದ್ರ ಎಲ್ಲಾ ಅವತಾರ ತಾಳಿ ನನಗ ನಿಂದ್ರಲಾಕ ಬಂದತಿ ಅಂತ ಹೇಳಿ ಎಲ್ಲರಿಗೂ ನಿಂದ್ರಲಾಕ ಬರ್ತದನ್ರಿ. ಹೆಣ್ಣಿಗೆ ದುರ್ಗಿನೂ ಆಗ್ಲಾಕ ಬರ್ತದ, ಲಕ್ಷ್ಮಿನೂ ಆಗ್ಲಾಕ ಬರ್ತದ, ದ್ಯಾಮವನು ಆಗ್ಲಾಕ ಬರ್ತದ.
ಹೌದ್.
ಹಂಗ ತಮ್ಮ ಹೇಳ, ಮತ್ ಈ ಕಲಿಯುಗದೊಳಗ ಇನ್ನೊಬ್ಬ ಸೀರೆ ಉಟ್ಟಾನ.
ಏನ್ರಿವ? ಯಾರ್ರಿವ ಅವ್ರ?
ಪಂಡ್ರಾಪುರದಾಗ ಟೊಂಕದ ಮೇಲೆ ಕೈ ಇಟ್ಟಾನ ನೋಡಿ ಇವ್ರು ವಿಠಲ.
ಹಾ ಹಾ.
ಇವ್ರು ವಿಠಲ ಸಹಿತ ನನ್ನ ಸಕುಬಾಯಿ ದನಿಗೆ ಸೀರೆ ಉಟ್ಟ ನಿಂತಾನ.
ಹೆಂಗ ಹೆಂಗ ಹುಟ್ಟಾನ?
ಸಂತ ಸಕುಬಾಯಿ ಪಂಡ್ರಾಪುರಕ್ಕೆ ಹೋಗಿದ್ದಳ ದಿಂಡಿ ಸಂಗಾಟ.
ಹೌದ್.
ಪಂಡ್ರಾಪುರಕ್ಕೆ ಹೋದಳ. ಕೆಲವೊಂದ್ ದಿನ ಕಳೆದ ಪಂಡ್ರಾಪುರದಾಕಿ ಪ್ರಾಣ ಹೋಯ್ತು.
ಹೌದ್.
ವಿಠಲ ನಿಂತ ವಿಚಾರ ಮಾಡಿದ.
ಏನ್ ಮಾಡ್ತಾನ?
ನನ್ನ ಸನ್ನಿಧಾನಕ್ಕೆ ಬಂದಳ ಸಕುಬಾಯಿ, ಪ್ರಾಣ ಹೋಗ್ಯದ.
ಹೌದ್ ಹೌದ್ರಲ್ಲ.
ಹಿಂಗ ವಿಠಲ್ ಸನ್ನಿಧಾನಕ್ಕೆ ಹೋದಾರೆಲ್ಲ ಸಾಯ್ತಿದ್ರಂದ್ರ ಹೋಗುದು ಬೇಡ ಮಂದಿದ್ ಎಲ್ರಿ ನನ್ನ ಮ್ಯಾಲ ಭಕ್ತಿ ಕಮ್ಮಿ ಆದಿತ್ತ.
ಹೌದ್ರಲ್ಲ.
ನನ್ನ ಮ್ಯಾಲ ಎಲ್ರಿ ನಾಳೆ ಎಲ್ರಿ ನನ್ನ ಮ್ಯಾಲ ಸಂಶಯ ಬರ್ಲಾಕ್ ಹತ್ತಿತ್ತು.
ಸಂಶಯ ಬತ್ತಂದ್ರ
ಬ್ಯಾಡಪ್ಪ ಅಂತ ಹೇಳಿ ತಿಳ್ಕೊಂಡ ಸ್ವತಃ ಇವರು ವಿಠಲ ನನ್ನ ಸೀರೆ ಉಟ್ಟ ಸಕುಬಾಯಿ ಆಗಿ ನಿತ್ತ.
ಹೌದ್ ಹೌದ್ರಿ.
ಸ್ವಂತ ಸಕುಬಾಯಿ ಆಗಿ ಸೀರೆ ಉಟ್ಟ, ಸೊಂಟಕ್ಕೆ ಡಾಬು ಸುತ್ತಿದ.
ಎಲ್ಲಿ
ಕೊಳ್ಳಾಗ ತಾಳೆ ಕಟ್ಟಿದ, ಮೂಗನ್ಯಾಗ ಮೂಗನ ಹಾಕಿದ. ಸಕ್ಕುಬಾಯಿ ಅತ್ತಿ ಮಾವನ ಮನ್ಯಾಗ ಬಂದ ನಿತ್ತ.
ಹೌದ್ ಹೌದ್ರಿ.
ದಿನನಿತ್ಯ ಕಸ ಹುಡುಗಲಕತ್ತ, ಮುಸುರಿ ಬೆಳಗಲಕತ್ತ.
ಹಾ ಹಾ.
ಒಂದ ದಿವಸ ದನಗಳು ಹೆಂಡ ಕಸ ಮಾಡ್ಲಕತ್ತ.
ಮುಳ್ಳು ಹಚ್ಚಿ ಕಟ್ಟಿಗೆ.
ಎಲ್ಲ ಮಾಡ್ಲತ್ತ.
ಹೌದ್ ಹೌದ್.
ಗಂಡಾಕಿ ಮನ್ಯಾಗ ಗಂಡ ಇದಲ್ರಿ ಸಕ್ಕುಬಾಯಿ ಗಂಡ.
ಹೌದ್.
ಅವಂಗೇನ ಗೊತ್ತ ನೀವು ವಿಠಲದ ಅನ್ನೋದು?
ಏ ಇಲ್ರಿ ಹಂಗ್ಯಾಂಗ?
ಅವನ ಡ್ಯೂಟಿ ಚಾಲೂ ಮಾಡಿದ್ ನೋಡ್ರಿ ಹಿಂದಾಗಡೆ.
ಚಾಲು ಮಾಡಿದ್ರಿ.
ಅವ ಆತ ಇವ ವಿಠಲ್ ಸೀರೆ ಹುಟ್ಟಿದ ಸಕ್ಕುಬಾಯಿನ.
ಹೌದ್.
ನಾನು ಹೆಣ್ತಿನದಾಳ ತಿಳ್ಕೊಂಡು ಬಿಟ್ಟಿತ್ತದ ಮಳ್ಳ ಗಂಡ.
ಹಾ ಹಾ.
ಇವ್ ವಿಠಲದನ ತಿಳಿದಿದ್ದಿಲ್ಲ.
ಹೌದ್ರಿ.
ಇವ್ ವಿಠಲ ಒಂದ್ ದಿವಸ ಅವನ ಕಾಲ ಒತ್ತಿದ, ಒಂದ್ ದಿವಸ ಕೈ ಒತ್ತಿದ, ಒಂದ್ ದಿವಸ ಮೈ ಒತ್ತಿದ.
ಏನಾತ್ರಿ ಅವಾಗ?
ಒತ್ತದ ಎಷ್ಟು ದಿವಸ ಇರ್ತೈತ್ರಿ, ಹೊಳ್ಳಿ ಒತ್ತಿಸ್ಕೊಳ್ದ ಗೊತ್ತು ನೋಡ್ರಿ.
ಹಿಂಗ್ರಿ?
ಏನದ ಒತ್ತಿಸ್ಕೊಳದ?
ಹಾ, ಏನ್ರಿ ಅದು?
ನಾ ಅವ್ರು ತಿಳ್ಕೊಂಡಿರ್ತಾರಪ್ಪ, ಶಾನೆ ಬಾಳದಾರ್ರಿ.
ಹ್ಞೂ ಹ್ಞೂ ಹಿಂಗತ್ತೀರಿ.
ವಿಠಲ ಎಲ್ಲಾ ಒತ್ತಲಕತ್ತ, ಹೊಳ್ಳಿ ಒತ್ತಿಸ್ಕೊಳ್ದ ಯಾವಾಗ ಬತ್ತಲ್ಲ?
ಯಾವಾಗ ಬತ್ತು?
ಆತ ಸುಮ್ಮ ಕೂತು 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 ಲೈಟ್ ಬಟನ್ ಬಂದ್ ಮಾಡಿದ. ಇವ್ ಒಳ ಕೂತ್ಕೊಂಡು ಹಸ್ತಿದ್ದ ಕೋಲಿದಾಗ.
ಹೌದ್ ಹೌದ್ರಿ.
ಏ ರುಕ್ಮಿಣಿ, ಹೇಳುನ್ರಿ. ಹೇ ರುಕ್ಮಿಣಿ, ನಾ ಎಲ್ಲಾ ಮಾಡಿಸ್ಕೊತನ ಕರೆ, ಒತ್ತದ ಮಾಡ್ತನ ಕರೆ, ಒತ್ತಿಸ್ಕೊಳ್ಳೋದಾಗದ ನನಗ ನೀಗಂಗಿಲ್ಲ.
ಹೌದ್ ಹೌದ್ರಿ.
ಅವಾಗ ಒಂದ್ ದಗದಾತ್ರಲ್ಲಿ.
ಏನಾತ್ರಿವ?
ಯಾವ ರುಕ್ಮಿಣಿ ಹೇಳ್ತಾಳೆ, ಏ ವಿಠಲ, ನಿನಗ ಹೋಗಬೇಡ ಹೋಗಬೇಡ ಅಂತ ಹೇಳ್ತಿದ್ನಲ್ಲೋ, ಹೋಗಿ ಕೂತದ ಈಗ ಅಲ್ಲಿ.
ಏನತ್ರಿ? ಏ, ಹೇಳಿದ ಮಾತು ಕೇಳಾರ್ದ ಹೋಗ್ಯದ ಬಾಡ್ಯ.
ನನ್ನ ಮಾತು ಕೇಳದ ಅಲ್ಲಿ ಹೋಗಿ ಅಂದ್ರ ಇರ್ಲಿ, ಉಣ್ಣು ಇನ್ನೊಂದ್ ಜರ ಐಸಿರಿ ಅಂದಳಕಿ.
ಹೌದ್ ಹೌದ್ರಿ. ಈಗ ಹೌದು.
ಒಟ್ಟು ಒಂದು ತಾಸು ಟೈಮ್ ಕೊಡು.
ಹೌದು.
ಸಕ್ಕುಬಾಯಿನ ಹೊಳ್ಳಿ ಪ್ರಾಣ ತುಂಬಿ ತಿರುಗಿ ತರ್ತನಂದಳು.
ಹೌದ್ ಹೌದ್ರಲ್ಲ.
ಯಾವಾಗ ನನ್ನ ರುಕ್ಮಿಣಿ ಸಕ್ಕುಬಾಯಿ ಪ್ರಾಣ ತುಂಬಿ ಹೊಳ್ಳಿ ಮರಳಿ ತಂದಾಳಲ್ಲ, ಅವಾಗ ಜಾಡ್ಸ್ಕೊಂಡ ಕಡ್ಯಾಕಾಗಿ ಸಾಕ್ಷಾತ್ ವಿಠಲಾಗಿ ನಿಂತಿವ.
ತಂದಾಡ್ರಲ್ಲ. ಹಾ, ಪಡಕಿ ಸಾಕ.
ಆ ಒಂದ್ ಅವನ್ ದಗದ ಮಾಡ್ಬೇಕಾಗಿತ್ತು ಆಕಿ ಗಂಡ.
ಹೆಂಗ್ರಿವ?
ಅವ್ನು ಲೈಟ್ ಬಂದ್ ಮಾಡಿ ಅವ್ನು ಒತ್ತಿ ಬಿಡ್ಬೇಕಾಗಿತ್ತು. ಇವ್ ಬರ್ತಿದ್ದ ನೋಡ್ತೀನಿ ಹೊರಗ.
ಪಕ್ಕ. ಖರೆ, ಇವ್ರನ್ನ ಒಮ್ಮೆ ಒತ್ತಬೇಕಾಗೈತ್ರಿ ಇದು.
ಇವನು ಒತ್ತಿರ ಮೊದಲು ಕೂತಾನ ಇವನ.
ಇವನು ಒತ್ತಬೇಕಾಗೈತ್ರಿ.
ತಮ್ಮ, ನನಗ ನೇಗತತಿ ಎಲ್ಲ ದಗದತ್ತ, ನಿನಗ ಆದಿತ್ತೇನ?
ಅಯ್ಯ, ಆಗುದಿಲ್ರಿವ.
ಅವಂಗೊಂದು ಭ್ರಮೆ ಆಗ್ಯದ ರೀ.
ಏನ್ರಿವ?
ಪಂಚತತ್ವ. ತಮ್ಮ, ತತ್ವ ಪಂಚತತ್ವಕ್ಕೆ ಹೆಂಗ? ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಹೌದ್ ಹೌದ್.
ಇವು ಐದು ತತ್ವ.
ಐದು ತತ್ವ.
ಒಂದೊಂದು ತತ್ವಲೆ ಒಂದೊಂದು ಶಾಖ ಹೊಡೆದು 25 ಆಗ್ಯಾವ. ಯಾವ್ಯಾವ?
ಹೌದ್.
ತಮ್ಮ.
ಯಾವ್ಯಾವ್ರಿ?
ನೋಡು, ಐದು ತತ್ವಕ್ಕೆ 25 ಆಗ್ಯಾವ. ಐದ್ರ ಹೊಟ್ಟಿಲೆ ಐದ ಐದ ಐದು ಹುಟ್ಟುಕೊತ ಬಂದು.
ಹಾ ಹಾ
ಯಾವ್ಯಾವ? ಪೃಥ್ವಿ ತತ್ವ ಯಾವ್ದ? ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ. ಇದು ಪೃಥ್ವಿ ತತ್ವ.
ಪೃಥ್ವಿ ತತ್ವ.
ಭೂಮಿ ತತ್ವ ಐತಿದು.
ಹೌದ್ ಹೌದ್ರಿ.
ಪ್ರಯಾಣ ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ. ಇದು ಪೃಥ್ವಿ ತತ್ವ ಅಂದ್ರೆ ಈ ಪೃಥ್ವಿ ಇದ್ದಾಗನ ಶರೀರ ತಯಾರಾಗೈತಿ.
ಈ ಭೂಮಿ ತತ್ವದಿಂದ.
ಏನ ಪೃಥ್ವಿ ಆಪತೆ ಆಪ ತತ್ವ ಯಾವ? ಸಂಕೋಚನ ಚಲನ ಏನ ಸಂಕೋಚನ ಚಲನ ಉತ್ಕ್ರಮಣ ದ್ರಾವಣ ಪ್ರಸಾರಣತೆ ಇವು ಆಪದಾತು.
ಹೌದ್ ಹೌದ್.
ಇನ್ನ ತೇಜದ ಯಾವ್ಯಾವ ಮಾಸ್ತರ?
ಯಾವ್ಯಾವ್ರಿ ಇವ?
ಶುಕ್ಲ, ಶೌನಿತ, ಸ್ವೇದ, ಮೂತ್ರ, ಲಾಲ.
ಬರ್ಲ ಹುಲಿ ಒಂದರೆ ಮಾತಾಡ್ರು ಹಿಂಗ ಮುದುಕಾದ್ರಿ ಇದ್ರಾಗ.
ಆತನ ಮಾತಾಡಂಗಿಲ್ರಿ ಅವ್ರ.
ಹ್ಞೂ ರೀ.
ಈ ಕಡೆ ನೋಡ್ರಿ, ಈ ಕಡೆ.
ಇವ್ರ ಆದ.
ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ನೋಡ್ರಿ.
ಹಾ ಹಾ
ಈ ಕಡೆ ಕೌಂದ್ಯಾಗ ಬಡದಾಡುದ್ರಿ, ಪುರಾಣದೊಳಗಿಲ್ಲ.
ಹೌದ್ ಹೌದ್ರಿ.
ಪುರಾಣದೊಳಗೆ ಒಂದು ಚಂಡಕ ಬಗ್ರಿ ಏನು ಇಲ್ಲ ಇಲ್ಲ.
ಬರಂಗೇ ಇಲ್ರಿ ಇವ್ರಿಗೆ.
ಅದಕ್ಕೆ ಇವ್ ಬಡದಾಡಂಗಿಲ್ಲ.
ಹೌದ್ ಹೌದ್ ಹೌದ್.
ಮಾಸ್ತರ.
ಏನಾತ್ರಿ ಬಾ?
ಹಂಗ ಪೃಥ್ವಿ, ಆಪ, ತೇಜ. ಇನ್ನ ಆಕಾಶ ತತ್ವಗಳು ಯಾವ?
ಆಕಾಶ ತತ್ವ ಯಾವ್ಯಾವ್ರಿ?
ಕಟ್ಯಾಕಾಶ, ಉದರಾಕಾಶ, ಕಂಠಾಕಾಶ, ಶಿರ ಆಕಾಶ.
ಹಾ ಹಾ
ಇವ ಹಿಂಗ ಒಂದೊಂದು ತತ್ವ ಹಾಕೋತ ಬಂದು. ಯಾಕಂದ್ರ ನಿನಗ ವಾಯು ಹಾಕ ತತ್ವ ಒಂದು ಬಿಟ್ಟನೆ. ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದ್ ಹೇಳ, ಅದ್ರ ಐದು ತತ್ವ ಏನದಾವ?
ಅವು 25 ಆಗ್ಯದಾವ, ಐದಕ್ಕೈದು.
ಏ ತಮ್ಮ, ಹೆಂಗೈತೆ ದಗದ?
ಹೆಂಗ್ರಿವ?
ಮತ್ತ ಒಂದ್ ಮಾತ್ ಹೇಳ್ಯಾನ್ರಿ.
ಏನ್ರಿವ?
ಏ, ಒಟ್ಟ ಅಪ್ಪ ಇದ್ದಾಗನ ಎಲ್ಲ ತಯಾರತ್ರಿ.
ಹೌದ್ ಹೌದ್.
ಅಪ್ಪ ಇದ್ದಾಗನ ಎಲ್ಲ ತಯಾರ, ಡೈರೆಕ್ಟ್ ಹಂಗ ಆಗ್ಲಕ್ ಬರಂಗಿಲ್ಲ ಅಂತ ಹೇಳಿದಿ.
ಹಾ ಹಾ ಹೆಂಗ್ರಿವ?
ನಿನಗ ಗೊತ್ತಿಲ್ಲದು. ಹುಟ್ಟಿದ ಮಗ ಹೊಟ್ಟಿ ಹಾಕಂಗಿಲ್ಲ. ನಿನ್ನಲ್ಲಿ ಡೈರೆಕ್ಟ್ ಆ ತತ್ವ ತಯಾರಾಗ್ಲಕ್ಕ ಸಾಧ್ಯ ಇಲ್ಲ.
ಆಗ್ಲಾಕ ಬರುದಿಲ್ಲ.
ಗಂಡಿದ್ದಾಗ ಅಟ್ಟ ಮಕ್ಕಳಾಗ್ತಾವತ್ತ ನಿನಗೊಂದು ಭ್ರಮೆ ಆಗ್ಯದ ತಮ್ಮ.
ಹುಚ್ಚು ಹುಚ್ಚ ಹಿಡ್ದೈತ್ರಿ ಇವ್ಕ್.
ಇರ್ಲಿ, ನಿನ್ನಂತಿನ ಹೋಗ್ಲಿ. 10 ವರ್ಷ ಇದ್ದಾಗ ನಿನಗ ಗಂಡ ಅಂದಾರ. 21 ವರ್ಷ ಆದ್ಮೇಲೂ ಗಂಡ ಅಂದಾರ.
ಹೌದ್ರಲ್ಲ.
21 ವರ್ಷ ಆದ ಬಳಕ ಇರುವಂತ ತಾಕತ್ತು 10 ವರ್ಷ ಕೂಸಿಗೆ ಯಾಕಿರಂಗಿಲ್ಲ?
ಯಾಕಿಲ್ಲ?
ಖಾನ ಬರಿಯಾಗಿರಂಗಿಲ್ಲ, ಒಳಗ ಬೆಣ್ಣಿ ತಯಾರಾಗಿರಂಗಿಲ್ಲ. ಅದಕ್ಕೆ ಇದು ಚಾಚಕ ಬರಂಗಿಲ್ಲ. ವಯ್ಯಾದವ ಅದಕ್ಕ.
ಹೆಂಗ್ರಿವ?
ಒಂದು ವರ್ಷದೊಳಗ ದಿವಸ ಎಟ್ಟದವು?
300.
365 ದಿವಸ. 365 ತುತ್ತ ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರ.
ಹೌದ್ರಲ್ಲ.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರ.
ಹೌದ.
ಅಂತ 365 ಹನಿ ರಕ್ತ ಕರಗಿ ಬಿಂದು ಕರಗಿದಾಗ ಒಂದ್ ಹನಿ ಚೈತನ್ಯ ತಯಾರ.
ಹೌದ್.
ಹೆಂಗ? ನೀರಿನ ಆಕಾರ.
ನೀರಿನ ಆಕಾರ.
ಅದಕ್ಕೆ ಹೇಳ್ಯಾರ ಹಿರಿಯರು ಒಂದು ಮಾತು.
ಏನಂತ್ರಿವ?
6 ತಿಂಗಳ ಹೆಣ್ಣು ಬಸರಿದ್ರ 3 ತಿಂಗಳ ಗಂಡ ಆಗಾವ ಬಸರ್ ಇರ್ತದತ್ರಿ.
ಹಾ ಹಾ ಇಲ್ಲೇ ಸಂಶಯ ರೀ.
ನನಗೊಂದ್ ಜರ ಸಂಶಯ ಬಂದದ್ರಿ. 6 ತಿಂಗಳ ನಾ ಬಸರಿದ್ದಾಗ 3 ತಿಂಗಳು ಇವ್ ಇರ್ತಾನಂದ್ರ ಇವನ್ ಯಾವ ಬಸರು ಮಾಡಿದತ್ತ ಸಂಶಯ.
ನಿಮ್ಗೆ ಯಾರು ಒಣಕಿ ಗಿಣ್ಕಿ ನುಂಗಿತ್ ಯಾವ?
ಒಣಕಿ ಯಾನ್ ನುಂಗುತ್ತ ನೀವು? ಒಣಕಿ ನುಂಗಿರ ಅವನಿಗೆ ಮೊದಲು ಇವನ್ ಎತ್ತಬೇಕಾಗ್ತದ.
ಹಾ ಹಾ ಹೌದ.
ತಮ್ಮ. ಈ ಕಡೆ ಒಣಕಿ ನುಂಗುದು, ಹಾರಿ ನುಂಗುದು ಎಲ್ಲ ಈ ಕಡೆ ನಮ್ ಕಡೆ ಸೈಡ್.
ಹೌದ್.
ಇವಂಗ ಆದಿತ್ತ ನಾ ದಗದ.
ಇವು ಒಟ್ಟು ಗುದ್ದುದೈತಿರಿ.
ಏ, ಯಾ ಕಡೆ ಬಾಯಿ ಐತಿಯೋ ನಿಂದ?
ಅಂದ್ರ ಹೆಡಕಿನ ಮ್ಯಾಗ್ರಿ. ಅಂದ್ರ ನೀವು ಆ ಕಡೆ ಅಂದ್ರ ಯಾಕೋ ಇವು ಹಿಂದ್ ಉಳಿಲ್ಲ ಅವನ ಹೆಡಕಿನ ಮ್ಯಾಗ ಗುದ್ದಿರಿ.
ಎಂತದ್ ವಿಚಾರ ಮಾಡು, ಹ್ಞೂ. ಹ್ಞೂ, ಅದಕ್ಕ ನಾ ನೀ ಬ್ಯಾರೆ ಮಾತಾಡಬೇಡ ಹೋತಮ್ಮ.
ಹಾ.
ಯಾಕಂದ್ರ ಶಾಸ್ತ್ರ ಪುರಾಣ ನಡದತಿ ಅಂತ ದೈವ ಕೂತತಿ ಮತ್ತ.
ಏ, ಅವ ಪಕ್ಕಾ ಶಾಸ್ತ್ರಿ ಇವು.
ತಮ್ಮ, ಅದಕ್ಕ ಏನ್ ಹೇಳ್ತಾರಿ?
ಹೆಂಗ್ರಿ ಇವ?
ವಿಚಾರ ಮಾಡ್ರಿ. ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳಿದಿ. 3 ತಿಂಗಳ ಅಗಾವ ನಿನ್ನ ಶರೀರ ಒಳಗ ಮೆಟ್ಟ ಮಾಡೈತಿ ಕರೆ, ಅದಕ್ಕೆ ಒಂದು ಕೈ ಆಗ್ಲಿಲ್ಲ, ಕಾಲಾಗ್ಲಿಲ್ಲ, ಕಣ್ಣಾಗ್ಲಿಲ್ಲ, ಮೂಗಾಗ್ಲಿಲ್ಲ, ಕಿವಿ ಆಗ್ಲಿಲ್ಲ, ಬಾಯಿ ಆಗ್ಲಿಲ್ಲ, ರೂಪ ಆಗ್ಲಿಲ್ಲ.
ಏನೂ ಇಲ್ಲ.
3 ತಿಂಗಳ ಅಗಾವ ಮೆಟ್ಟ ಮಾಡೈತಿ.
ಒಟ್ಟ ಇಲ್ಲ.
ಕರೆ ರೂಪ ಆಗ್ಲಿಲ್ಲ, ಆಕಾರ ಆಗ್ಲಿಲ್ಲ.
ಒಟ್ಟ ಇಲ್ಲ.
ಅದ ಒಂದು ನೀರಿನ ಆಕಾರ. ಬರೇ ಒಂದು ನೀರಿನ ಆಕಾರ ಬಂದು ಯಾವಾಗ ಹೆಣ್ಣಿನ ಗರ್ಭದೊಳಗೆ ಕೂಡ್ಕೋತ ನೋಡ.
ಹೌದು. ಕೂಡ್ಕೋತ.
ಕೈಯ, ಕಾಲ, ಕಣ್ಣ, ಮೂಗ, ಕಿವಿ, ಬಾಯಿ ಅಖಂಡ ಶರೀರ ಆಗಲಕ ತಯಾರ ಮಾಡ್ತ ನನ್ನಲ್ಲಿ ಬಂದ ಬಳಕ.
ಹಾ ಹಾ ಹೌದ, ಜೆರಾಕ್ಸ್ ಕಂಪ್ಯೂಟರ್.
ಜೆರಾಕ್ಸ್ ತಯಾರಾತ ನಮ್ಮಲ್ಲಿ.
ಹಾ, ಹಾ, ಇದ್ದಾಗ.
ಮತ್ತ 3 ತಿಂಗಳ ಆಗಾವ ನಿನ್ನಲ್ಲಿ ಮೆಟ್ಟ ಮಾಡಿದ್ಲಮ್ಮ, ನಿನ್ನಲ್ಲಿ ಯಾಕಾಗ್ಲಿಲ್ಲ?
ಏ, ಇವ್ರಲ್ಲಿ ಕಂಪ್ಯೂಟರ್ ಇಲ್ರಿ.
ಏ ತಮ್ಮ, ಬೇಕಲ್ಲ ಒಳಗ ತಯಾರಾಗು ಫ್ಯಾಕ್ಟ್ರಿ.
ಏ, ಒಳಗೆ ಸಾಚೆ ಇಲ್ರಿ ಅಲ್ಲಿ.
ಫ್ಯಾಕ್ಟ್ರಿ ಬೇಕ. ಫ್ಯಾಕ್ಟ್ರಿ ಇದ್ದಾಗ ನಾ ಐತಿ ಎಲ್ಲ ಒಳಗ್ ಸಕ್ರಿ ಕಾರ್ಖಾನೆದೊಳಗೆ ಫ್ಯಾಕ್ಟ್ರಿ ಸಕ್ರಿ ಬರ್ಲಾಕ ತಯಾರಾಗ್ತದ.
ಹಾ, ಹಾ. ಆಯ್ತು, ಮುದ್ದಿ ಸಕ್ರಿ, ಕಲ್ ಸಕ್ರಿ.
ಹಾ, ಮತ್ತ ಹಾ, ಫ್ಯಾಕ್ಟ್ರಿನೇ ಇರ್ಲಿಕ್ಕ ಎಲ್ಲಿದ್ ಬರ್ತೈತಿ ಅದು?
ಸಕ್ರಿ. ಎಲ್ಲಿಂದ ಬರ್ತೈತ್ರಿ?
ಯಾನ್ ಹೇಳ್ತಾರಿ? ಒಂದ ಹೇಳತ್ಯಾರೋ, ಎರಡ ಹೇಳತ್ಯಾರೋ.
ಏನತ್ರಿ ಇವ?
ಇನ್ನ ಗುರು ಬಾಳ ದೊಡ್ಡವ. ಗುರು ಹೆಂಗ ದೊಡ್ಡವ?
ಗುರುವರ್ರಿ ಹೆಂಗ ದೊಡ್ಡವತ್ತೀರಿ?
ಇನ್ನ ಗುರು ದ್ರೋಣಾಚಾರಿ ಏಕಲವ್ಯ ಹೆಬ್ಬ ಏನ ವಿದ್ಯಾ.